Hey guys, welcome back to new vlog. ಏನ್ ಹೇಳೋದು, ಅದು ಏನ್ ಗೊತ್ತಾ, ವ್ಲಾಗ್ ಸ್ಟಾರ್ಟಿಂಗ್ ಏನಾದ್ರು ಮಾಡ್ಬೇಕಿದ್ರೆ ಏನಾದ್ರು ಸ್ವಲ್ಪ ನ್ಯೂಸ್ ಏನಾದ್ರು ಇರಬೇಕು.
ನ್ಯೂಸು ಅಂದ್ರೆ ಪಪ್ಪಾಯ ಕುಯ್ತಾವಳೆ ನಮ್ಮಮ್ಮ.
ಹ್ಮ್ ಹೌದು, ಇವಾಗ ಪ್ರೆಸೆಂಟ್ ಈಗ ನಮ್ಮಮ್ಮ ಈಗ ಪಪ್ಪಾಯ ಕೊಯ್ತವ್ರೆ. ತಿಂಡಿ ಇವತ್ತು ನಾನು ಹೇಳಿಲ್ವ ಲಾಸ್ಟ್ ವ್ಲಾಗಲ್ಲಿ, ಲಾಸ್ಟ್ ವ್ಲಾಗಲ್ಲಿ ಅದ್ರ ಲಾಸ್ಟ್ ವ್ಲಾಗಲ್ಲಿ ಇವತ್ತು ಚಿತ್ರಾನ್ನ ಮಾಡೋರೆ ಅಂದ್ರೆ ಇನ್ನೇನು ನಾಳೆ ತಿಂಡಿ ಚಿತ್ರಾನ್ನನೇ ಅಂತ. ಎಸ್ ಹೌದು, ನಮ್ಮಮ್ಮ ಈಗ ಫ್ರೆಶ್ ಚಿತ್ರಾನ್ನ ಮಾಡೋರು, ಅಂದರೆ ಅನ್ನ ಹೊಸ್ದಾಗಿ ಮಾಡಿ.
ಅಪ್ಪ ಇವತ್ತು ಫ್ರೆಶ್ ಮಾಡಿದ್ದು. ಇಲ್ಲ, ಗೊಜ್ಜು ಅಷ್ಟೇ, ಅದೇ ಪಾತ್ರೆ ಮಾಡಿದ್ದು. ಎಷ್ಟು ಬೇಕಷ್ಟೇ ಮಾಡ್ತಾ ಇರೋದೀಗ.
ಓಕೆ
ಅದು ಯಾರು ದಪ್ಪತ್ತವಿತ್ತು.
ಗೈಸ್, ಪಪ್ಪಾಯ ಹಣ್ಣು ಮೊನ್ನೆ ನಮ್ಮಪ್ಪ ತಂದಿದ್ದು, ಮೊನ್ನೆನೋ ಅಥವಾ ಮೊನ್ನೆನೇ ಅಲ್ವಾ? ಇವತ್ತು ಸ್ವಲ್ಪ ಹಣ್ಣಾಗಂಗಿತ್ತು, ಅದಕ್ಕೆ ನಮ್ಮಮ್ಮ ಕುಯ್ದ್ರು. ಇನ್ನೂ ಒಂದು ದಿನ ಇಟ್ಟಿದ್ದಿದ್ರು ಏನಾಗ್ತಿರ್ಲಿಲ್ಲ ಅಲ್ವಾ?
ಸಾಕಿಷ್ಟು.
ಕರೆಕ್ಟಾಗಿದೆ ಮಗನೇ ಈಗ. ಹ್ಞೂ ಗೈಸ್, ಒಂದು ಮೂರ್ನಾಲ್ಕು ದಿನದಿಂದ ಕ್ಲೀನಾಗಿ ಟೈಮ್ ಟೈಮಿಗೆ ಊಟ ಮಾಡ್ದಲೆ
ತಲೆನೋವು ಬಂದಿದೆ.
ಹ್ಞೂ ನಿಂಗೆ ಯಾಕೆ ತಲೆನೋವು ಬರೋದು ಇದೇ ರೀಸನ್ಗೆ.
ಕಂಡಿಡ್ದಿದ್ಯಾ?
ಇವಾಗಲೂ ಅಷ್ಟೇ ತಲೆನೋವ್ತೈತೆ, ಬೆಳಗ್ಗೆ ತಿಂಡಿನೂ ಮಾಡಿರಲಿಲ್ಲ, ನಿನ್ನೆನೂ ಅಷ್ಟೇ, ನಿನ್ನೆ ಊಟ ಕರೆಕ್ಟಾಗಿ ಟೈಮಿಗೆ ಮಾಡಲಿಲ್ಲ.
ಇವನು ತಿನ್ಬೇಕಂತ ಯಾರು ಹೇಳಿದ್ದು?
ಹಿಂಗಾದರೆ ಗ್ಲಾಸ್ ಡೌನ್ ಮಾಡಿ ಇಲ್ಲಿ, ಬೇಗ ಬೇಗ.
ಏಕೆ
ನಮ್ಮ ಚಾರ್ಲಿ ಯಾರ ತಂಟೆಗೂ ಹೋಗಲ್ಲ, ಅವನ ತಂಟೆಗೆ ಬಂದ್ರೆ ಯಾರನ್ನೂ ಬಿಡಲ್ಲ.
ಜೂಮ್ ಮಾಡ್ತಾನೆ. ಬಾ ಕುದ ಬಾ ನಡಿ.
ಏನ ಕೆಂಪ, ಏನ ಕೆಂಪ,
ಬರ ಮತ್ತೆ ಹೋಗ.
ಎಲ್ಲಿಗೋಣ ಹೇಳಿ ನೀನೆ.
ಎಲ್ಲಿಗಾರ ಸರಿ.
ನೀನು ಅಂಪೇರ್ ಟಿ ಶರ್ಟ್ ಆ ಶರ್ಟ್ ಹಾಕೊಂಡಿದ್ಯಾ? ಐ ಸುಮ್ಮನಿಲ್ಲ.
ಏನ್ ಅಂಪೇರು?
ಸರ್ಲಿ ನಡಿಯ, ಬಾರ ಇಲ್ಲಿ, ಬೈಲ್ ಬೈಲ್ ಬಾರ ಇಲ್ಲ ನನ್ನ ಮಗನೇ, ಸಾಕು. ಫಸ್ಟ್ ಹೇಳೀಗ ಯಾವ ಕಡೆ ಸೈಡ್ ಹೋಗೋಣ, ಎಲ್ಲಿಗೆ ಹೋಗೋಣ?
ಎಲ್ಲಿಗೆ ಹೋಗೋಣ?
ಹಾ
ಎಲ್ಲಿಗೆ ಹೋಗೋಣ?
ಹೇಳಿ ನೀನೆ.
ನೀನ್ ಹೇಳು.
ನಾನು ಏನಪ್ಪ ಹೇಳಿ, ಎಲ್ಲಿಗೆ ಹೋಗೋಣ?
ನಾನೇನ್ ಹೇಳಿದ್ರೆ
ಶರತು
ಎಲ್ಲಿಗ ಅಂತಾನೆ.
ಪಾಪ ನಿನ್ ಫ್ರೆಂಡಿಗೆ ಫೋನ್ ಮಾಡ್ಲಾ, ವ್ಯೂವರ್ಸ್ ಕೇಳ್ತಾ ಕೂತವ್ರೆ, ಚಾಮರಾಜನಗರದವರು ಮಾತಾಡ್ಸಿ
ಎಲ್ಲ ಕೆಲ್ಸದಲ್ಲ ಅವ್ರ ಕಣ.
ಏನ್
ನೈಟ್ ಒಂಬತ್ತು
ಬ್ರೋ.
ಬೇವರ್ತ ನೋಡಲ್ಲಿ.
ನೈಟ್ ಒಂಬತ್ತು ಗಂಟೆ ಬಾ, ಮಾಡ್ತೀನಿ.
ಮಾಡ್ತೀಯ? ಯಾ ಯಾವಾಗ ಮಾಡ್ತೀಯ?
ಒಂಬತ್ತು ಗಂಟೆ.
ಮುಂದೆ ಕೇಳ್ಕೊಳ್ಳ ಚೇರ್ನ.
ಚೇರ ಸೀಟ್.
ಸೀಟು ಸರಿ, ಮುಂದೆ ಕೇಳ್ಕ. ನೀವು ಹ್ಯಾಂಡ್ ಬ್ರೇಕ್ ಇಳ್ಸಿ ಗಿಳ್ಸಿಯಾ?
ತಳ್ಳು ತಳ್ಳು ಮುಂದಕ್ಕೆ ಒಂಚೂರ ತಳ್ಳು.
ಹಾ ಇಲ್ಲ, ನೀನೇ ಮಾಡ್ಕ.
ಏಯ್ ತಾಡು ತಾಡು.
ಏನ್ ಆಡ್ಕಾಡ್ತಾನ ನೋಡು, ಹೇಳವ ನೀನೇ.
ಎಲ್ಲಿಗೆ ಹೋಗೋಣ? Where to go?
ಇಲ್ಲ ಏನಿದು ಬಟ್ಟೆಗಳ?
Hmm
ಏನ್ ಹೊಸ ಬಟ್ಟೆನಾ?
ತಕೊಂಬಂದ ನೋಡು ರಾಘು ಅಲ್ಲಿ ಪಕ್ಕದಲ್ಲಿ.
ಏ ಏನ್ ಜರ್ಕಿನೋ?
ಜಾಕೆಟ್.
ಎಲ್ಲಿ ತೆಗಿ ತೆಗಿ ನೋಡೋಣ. ಗೈಸ್, ನಮ್ ರಾಘ ಏನೋ ಜಾಕೆಟ್ ತಗೊಂಡ ನೋಡಿ ಇಲ್ಲಿ, ವೈಟ್.
ದೂರ ನೋಡ್ದ, ಚೆನ್ನಾಗಿತ್ತಂತೆ, ಹೋಗಿ ಎತ್ಕೊಂಬಂದ.
ಎಷ್ಟು ಕೊಟ್ಟೆ?
Two hundred.
ನಾವು ಗಲೀಜಾಗೈತಲ್ಲವ ಇಲ್ಲಿ ಇಲ್ಲಿ ನೋಡಲಿ.
ಎಲ್ಲಿ?
ಎಲ್ಲ
ಇಲ್ಲಿ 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 ವೈಟಿಂದು ಬೇಜಾರೇ ಇದೆ ಅಲ್ಲ.
ಇಲ್ಲ,
ಎಷ್ಟು ಕೊಟ್ಟೆ?
ಎಷ್ಟು ಕೊಟ್ಟಿರ್ಬೋದು?
ಒಂದು ಏಳ್ನೂರು ಎಂಟುನೂರು
ಐನೂರು ರೂಪಾಯಿ ಕಣ
ಐನೂರು. ಹೌದಾ?
ಅನ್ಕೋಬಿಟ್ಟು ಏಳ್ನೂರು ರೂಪಾಯಿ.
ಏಳ್ನೂರಾ ಪಕ್ಕಾ?
ಹ್ಞೂ ಹ್ಞೂ
ಕರೆಕ್ಟಾಗಿ ಹಿಡ್ದೆ ನೋಡು ಮತ್ತೆ. ಓ ಫಸ್ಟ್ ಕಾರ್ ತೆಗಿಯೋ, ಇದು ಹೆವಿ ಶೆಕೆ.
ಎಲ್ಲಿದ್ಯಾ?
ಲೋ ರಾಘು, ಎ ಸಿ ಆದ್ರೂ ಹಾಕ್ಲಾ?
ಬರ್ತೀಯಾ ಟೋಲ್ ಹತ್ರ?
ಶೆಕೆ ಐತೈತೆ.
ಕಿಟಕಿ ತೆಗಿ ಹೇಳ್ತೀನಿ ಇದಕ್ಕಿಂತ ಎ ಸಿನ.
ಜರ್ಗ ಗಾಡಿ ಹೋಗ್ತಾ
ಲೋ ನೋಡಂಗಂತೆ ಟ್ರಿಮ್ ಮಾಡ್ಕೊಂಡಿದೀನಿ, ಚೆನ್ನಾಗ್ ಕಾಣ್ತಿದೀನ?
ಬೇಲೂರ್ಗೆ ಹೋಗವಂತವನೆ.
ಬೇಲೂರ್ಗೆ
ಏನೈತೆ ಬೇಲೂರಲ್ಲಿ?
ಓ
ಬೆಂಕಿ ಕಣ.
ಏನ?
ವಿಡಿಯೋ ಮಾಡ್ತಾ ಇದೆ, ಇದ್ ಮಾಡಿಲಿ ಹೇಳ್ತೀನಿ.
Guys, we are going to Gorur dam.
ನಿನ್ನ ಎಷ್ಟೊತ್ತಿ ಹೇಳ್ತೀಯ ಗುರೂರ್ ಗುರೂರ್ ಅಂತ.
ಗೊರೂರಲ್ಲ, ಯಗಚಿ ಡ್ಯಾಮ್. ಒಟ್ನಲ್ಲಿ ಅದೇ ಯಗಚಿ ಡ್ಯಾಮಿಗೆ ಈಗ ಹೋಗ್ತಿದೀವಿ. ಬೇಲೂರಿಗೆ ಈಗ ಹೊಡಿತಾವ್ ನಮ್ ರಾಘು ಕಾರ. ಅಲ್ಲ ಕಣ್ಣ, ನೆನ್ನೆನು ಅಲ್ಲಿ ಮೊನ್ನೆನು ಹೋಗಿದ್ವಪ್ಪ ಡ್ಯಾಮ್ ಕಡೆಗೆ, ಮತ್ತೆ ಯಗಚಿ ಡ್ಯಾಮಿಗೆ ಹೋಗ್ತಿದ್ದಲ್ಲ ರಾಘು.
ಈಗ
ಸಾಂಗ್ ಹಾಕ್ಲಾ? ಸಾಂಗ್ ಹಾಕಿಲ್ಲ.
ಅದಕ್ಕಿಂತ ದೊಡ್ಡದಾ ಗುರುಕ್ಕಿಂತ?
ಏ ಸಣ್ಣದಿದು, ಸಖತ್ ಸಣ್ಣದು. ಒಳಲ್ಲಿ ನೀರಿಲ್ಲ, ಎನಿ ಟೈಮ್ ಬಿಟ್ಟಿರ್ತಾರೆ ಕೆರೆ ಪರೆಗೆಲ್ಲ.
ಗಾಡಿ ಬತ್ತಾವ ಕಂಡ.
Hey guys, welcome to new vlog.
ಅಯ್ಯೋ,
ನಿನ್ನೆ ಮಾತ್ರ ಅದು ಚಿಕನ್ದು ಸಾಕಾಗಿತ್ತು, ಗ್ರಿಲ್ ಚಿಕನ್.
ಅಯ್ ಚಿಂದಿ ಇತ್ತು ಕಣ್ಣ, ನೀನ್ ತಿನ್ಬೇಕಿತ್ ನೀನು.
ತಿನ್ನಲ್ಲ ತಿನ್ನಲ್ಲ.
ಗೈಸ್, ನಮ್ ಚಿರಂಜೀವಿ ಬ್ರಾಹ್ಮಣರು ತಿನ್ನಲ್ಲ. ಯಾರಾದ್ರೂ ಬ್ರಾಹ್ಮಣರು ಇದ್ರೆ ಹೇಳಿ ಹುಡುಗಿರು.
ಹುಡುಗಿರಿದ್ರೆ ನೋಡಿ.
ಪಾಪ ಹುಡುಕ್ತವ್ರೆ ಅವ್ರ ಮನೇಲೂ, ಬಟ್ ಸಿಕ್ತಿಲ್ವಂತೆ. ಅದಕ್ಕೆ ನೀವೊಂದ್ಸಲ ಹುಡುಕಿ ಹೇಳಿ.
ಆಮೇಲೆ ಇನ್ನೇನು ಮಾಡುವ?
ಒಂದ್ ಒಂದ್ ಹುಡುಕಿದ್ದ, ಅವನ್ ಬ್ರಾಹ್ಮಣ ಹುಡುಗಿನ ಹುಡುಕಿದ್ದ
ನಮ್ಮ ಕಾಲೇಜಲ್ಲಿ ಅದು ಫಸ್ಟ್ ಇಯರು.
ಅಯ್ಯೋ,
ಫಸ್ಟ್ ಇಯರ್ ಅಲ್ಲ, ನಮ್ದ್ರಲ್ಲಿ ಹುಡುಕಿದ್ದ ಬ್ರಾಹ್ಮಣ್ ಹುಡುಗಿ.
ಹೌದಾ? ಆ
ನೋಡು, ಸಾಂಗ್ ಕರೆಕ್ಟ್ ಆಗಿ ಮ್ಯಾಚ್ ಆಗ್ತೈತೆ ಚಿರುಗೀಗ. ತೇರಿ ಮೇರಿ. ನಮ್ ಶರತ್ತು ಬರೀ ಇಂಥ ಸಾಂಗ್ ಮಾತ್ರನೇ ಕೇಳೋದು, ಈಗ ಅವನೇ ಸಾಂಗ್ ಹಾಕ್ತಿರೋದು.
ಯಾವನ ಅವನ ಹಿಂಗೆ ಬರ್ತಾವನೆ.
ಸಿಂಹ. ಗೈಸ್, ಸೀಗೆ ಗುಡ್ಡಕ್ಕೆ ಹೋಗ್ತಿದೀವಿ ಇವಾಗ ವಾಪಸ್ಸು.
ಅಂತ ತೀರ್ಮಾನ ಮಾಡೋ ಅಷ್ಟ್ರಲ್ಲಿ ಟೈಮ್ ಆಗುತ್ತೆ.
ಸಾಂಗ್ ಸಾಂಗು ಕೇಳ್ಕೊಂಡ್ ಬರ್ತಾ ರೀಚ್ ಆಗಿದ್ದೇ ಗೊತ್ತಾಗಿಲ್ಲ.
ಹ್ಮ್ ಅಂತ ಸಾಂಗ್ ಹಾಕಿರ್ ಇನ್ನೇನಾಗುತ್ತೆ? ಸಾಂಗ್ ಕೇಳವೆಲ್ಲ ಬರೀ ನಿದ್ದೆ ನಿದ್ದೆ ಬರೋವೇ ಸಾಂಗ್ ಆಗ್ತದೆ.
ಬೇಬಿ ಅನ್ಕೊಂಡು
ನೀನು ಅದಕ್ಕೆ ಒಂದ್ ಹೇಳೋದು, ಯಾವತ್ತಾಗ್ಲಿ ಸಿಂಗಲ್ ಆಗಿರ್ಬೇಕು. ನೋಡು ಈಗ ನಾನು ರಾಘು ಶರತ್ ಎಲ್ಲ ಎಷ್ಟು ಜೋಶಲ್ಲಿ ಇರ್ತೀವಿ.
ಅದಕ್ಕೆ ನಾನ್ ಸಿಂಗಲ್ ಇದ್ದಾಗ್ಲೇ ಸಿಂಗಲ್ ಕಣಪ್ಪ, ನಾನೇನ್ ಮಿಂಗಲ್ಲ.
ಅದಕ್ಕೆ ಏನ್ ಗೊತ್ತಾ, ಇಲ್ಲಿ ಕಮಿಟ್ ಆಗಿದ್ರೆ ಯೋಚನೆಗಳು ಜಾಸ್ತಿ ಆಗಿ ನಿದ್ದೆಗಳು ಬರೋದೇ ಜಾಸ್ತಿ.
ಹ್ಮ್ ಓಯ್, ಕಮಿಟ್
ಓ ಇದೇನ ಎಂಟ್ರೆನ್ಸು?
ಇಲ್ಲಿಗೆ ಬಂದಿದ್ದು ಇವನು ಪ್ರಥಮ್ ಮತ್ತೆ ಇಲ್ಲಿಗೆ ಅನ್ಸುತ್ತೆ.
ಗೊತ್ತಿಲ್ಲ ಅಪ್ಪ. ಇಲ್ಲ, ನಾನಂತೂ ಇಲ್ಲಿಗೆ ಬರ್ತಿರೋದು ಫಸ್ಟ್ ಟೈಮು. ಯಗಚಿ ಗೈಸ್ ಎಂಟ್ರೆನ್ಸ್ ನೋಡಿ, ಇದು ಬ್ರಿಡ್ಜ್ ಅದೇ ಡ್ಯಾಮ್ ಟಾಪ್ ಅಲ್ಲಿ ಇರುತ್ತಲ್ಲ. ಯಾಕ್ಲ ನಗಾಡ್ತಿದ್ಯಾ?
ಡ್ಯಾಮ್ ಟಾಪ್ ಇದೆ.
ಅಂದ್ರೆ ಡ್ಯಾಮು ಈಗ ನೀರು, ಇದು ಗೇಟ್ ಫುಲ್ ಗೇಟ್ ಟಾಪ್ ಇಲ್ಲಿ no entry entry for public ಅಂತ ಐತೆ. ಇಲ್ಲ ಅಂದಿದ್ರೆ ಗೇಟ್ ತಕೊಂಡು ಹೋಯ್ತಿದ್ವಿ.
ಹಾ
ಬಟ್ ರೂಲ್ಸನ್ನು ಫಾಲೋ ಮಾಡೋಣ, ಏನಂತ್ಯ? ಬಂದಿದ್ದ ಜಾಗದಲ್ಲಿ ಸ್ವಲ್ಪ ಡಿಸಿಪ್ಲಿನ್ ಆಗಿ ಇರಬೇಕು, ನಮ್ಮ ಶರತ್ ಥರ ಆಡೋದಲ್ಲ.
ಏನು ಅನ್ನಲ್ಲ. ಮತ್ತೆ ಅಲ್ಲಿ ನೋ ಪಾರ್ಕಿಂಗ್ ಅಲ್ಲಿ ಯಾಕೆ ಗಾಡಿ ನಿಲ್ಲಿಸ್ದೆ?
ಅಲ್ಲಿ ಬೋರ್ಡಲ್ಲಿ ಹಾಕಿರು ನೋ ಪಾರ್ಕಿಂಗ್ ಅಂತ. ಗೈಸ್ ಇಲ್ಲಿ ನೋಡಿ, ಇಲ್ಲಿ ಗೇಟ್ ಇಲ್ಲ, ಗೇಟ್ ಓಪನ್ ಮಾಡಿಲ್ಲ, ಸ್ವಲ್ಪ ಓಪನ್ ಮಾಡೋರೆ ಅಂತ್ಯಾ? ಬಟ್ ಬಟ್ ಚೆನ್ನಾಗಿ ಮೇಂಟೈನ್ ಮಾಡೋರ್ಲ ಅಲ್ವಾ ರಾಘು?
ಊರಲ್ಲಿ ಇಷ್ಟೊಂದು ನೀಟಾಗಿ ಕಾಣಿಸಲ್ಲ ಗೊತ್ತಾ?
ಹೌದೌದೌದು. ಅಲ್ಲೋ ಗೇಟ್ ಓಪನ್ ಮಾಡಿಲ್ವಲ್ಲೋ. ವಾ
ಯಾವ ಸ್ಟೈಲಲ್ಲಿ ಇಳ್ದೆ ನೋಡು.
ಸೇ ಗೈಸ್, ನೀರು ಬಿಟ್ಟಿಲ್ಲ, ಸ್ವಲ್ಪ ಬೋರ್.
ಇವತ್ತು ಕ್ಲೋಸ್ ಮಾಡ್ಬಿಟ್ಟವ್ರೆ.
ಓ ನೆನ್ನೆ ಇತ್ತ ಅಂಕಲ್? ನೆನ್ನೆ ಇತ್ತಾ?
ನಿನ್ನೆ ಬಂದಿದ್ರೆ
ಗೈಸ್ ಗೈಸ್ ಫುಲ್ ಹತ್ರದಲ್ಲೇ ಇದೀವಿ, ಬಟ್ ನೀರ್ ಬಿಟ್ಟಿದ್ರೆ ಮಾತ್ರ ಸಖತ್ತಾಗಿ ಕಾಣೋದು. ಏನ್ ಮಾಡೋದು ಛೇ. ಅಲ್ಲ, ನಾನ್ ನೀರ್ ಬಿಟ್ಟಿರ್ತಾರೆ ಅನ್ಕೊಂಡಿದ್ದೆ ಕಣ್ಣ.
ಇವತ್ತು ನಿಲ್ಸಿದ್ರಂತೆ, ಬೆಳಗ್ಗೆ ನೆನ್ನೆ ಬಿಟ್ಟಿದ್ರಂತೆ.
ಹ್ಮ್
ಮಳೆ ಇಲ್ವಲ್ಲ, ಜಾಸ್ತಿ ಬಿಟ್ಟಿದ್ರೆ ಕಿತ್ಕೊ ಹೋಗೋದಿಲ್ಲ ಅಲ್ಲ ನೀರು.
ಏನು ಹಾಗಾಗ್ಲೇ ಕಿತ್ಕೊಂಡು ಹೋಗ್ಬಿಡುತ್ತೆ.
ಅಂದ್ರೆ ಅವ್ನು ಹೇಳ್ತಿರೋದು ನೀರ್ ಇನ್ನೂ ಫೋರ್ಸ್ ಆಗಿ ಇನ್ನೂ ಮುಂದೆ ನಿಲ್ಲೋದು ಅಂತ.
ಇನ್ನೇನ ಮರ್ಯಾ,
ನೋಡಿಲ್ಲಿ ಇಲ್ಲಿ ಜಾಸ್ತಿ ಬರೀ ಇಲ್ಲಿಲ್ಲೇ ನಿಂತೈತೆ.
ಎಲ್ಲ ಹಳೆ ನೀರುಗಳಲ್ಲಿ ನಿಂತಿರೋದು ಪಕ್ಕ.
ವಾನ್ ಬಾಲ್ ಇನ್ನೇನು ಅಲ್ಲಿ, ಇನ್ನೇನಿಲ್ಲ ಅಲ್ಲಿ ರಾಘ ಶರತ, ಅಲ್ಲಿ ಏನಿಲ್ಲ ಬಾರವ ಇಷ್ಟೇಯಾ.
ಯಾವನ ಮೀನ್ ಹಿಡ್ದ ನೋಡಲ್ಲಿ
ಮೀನು ಎಲ್ಲಿ ಹಿಡ್ದವ್ರೆ?
ಅಲ್ಲೇ ಕಟ್ಟವನಲ್ಲ ಶಿಷ್ಯ.
ಓ ಯಾವ ಮೀನ್ ಕೇಳಲು ಮೊಸಳೆ ಹಿಡ್ದನ್ ಕಣ. ಇದೇ ಅಲ್ವಾ ಬ್ಯಾಕ್ ವಾಟ್ರು? ಹಾ ಇದಕ್ಕೆ ಯಾಕ್ಲಾ?
ನೀರು ಇನ್ನೊಂಚೂರು ಮೇಲೆ ಬರ್ಬೇಕು, ಬಂದ್ರೆ ಮಾತ್ರ ಓಪನ್ ಆಗ್ತದೆ ಗೇಟ್.
ಹ್ಞೂ ಅಣ್ಣ, ಇದೇ ಬ್ಯಾಕ್.
ಗೈಸ್ ಈಗ ದೇವಸ್ಥಾನ ಕಡೆಗೆ ಬಂದಿದೀವಿ. ಚಿರು ಯಾವ ದೇವಸ್ಥಾನ ಅಂದ್ರೆ ಚನ್ನಕೇಶ್ವರ ಸ್ವಾಮಿ.
ಹ್ಮ್
ಇಲ್ಲ ರಶ್ ಇರುತ್ತೆ ಅಂತ್ಯಾ?
ಇಲ್ಲ ಕಣ, ಇವತ್ತು ಸೋಮವಾರ ಅಲ್ಲ, ಅಷ್ಟಿರಲ್ಲ.
ಇಲ್ಲ ಗೈಸ್ ಏನೋ ನಮ್ ರಾಘು ಮತ್ತೆ ಶರತ್ ಏನೋ ಬರಲ್ವಂತೆ, ಅವರು ಫಿಶ್ ತಿಂದಿದ್ರಂತೆ ನೋಡಿ ಈಗ. ಇಲ್ಲ ನೀನು ಫಿಶ್ ತಿಂದಿದ್ದಾ? ನಾನ್ ಬೇರೆ ಮಧ್ಯಾಹ್ನ ಹಂಗೇನೆ ಸ್ನಾನ ಬೇರೆ ಮಾಡಿದ್ನಾ. ಬನ್ನಿ ಇವಾಗ ಒಳಗಡೆ ಹೋಗಿ ನೋಡ್ಕೊಂಡ್ಬಿಟ್ಟು ದೇವರೆಲ್ಲ ಎಲ್ಲ ಈಗ ದರ್ಶನ ಆಗುತ್ತಾ?
ಓಪನ್ ಇದ್ರೆ
ಓಪನ್ ಇದ್ರೆ ಆಗುತ್ತೆ ಅಂತಾನೆ. ನಾನಂತೂ ಬರ್ತಿರೋದು ಫಸ್ಟ್ ಟೈಮು, ಬಟ್ ಇಲ್ಲಪ್ಪ ಬಂದಿಲ್ಲ.
ಒಂದೇ ಅಲ್ವಾ? ಆರು ಗಂಟೆಗೆ ಓಪನ್ ಅನ್ಸುತ್ತೆ ಮೇ ಬಿ.
ಹೌದಾ? ಇನ್ನೇನೀಗ ಎಂಟು ನಿಮಿಷ ಐತೆ. ಚಿರು ವಿಡಿಯೋ ಎಲ್ಲ ಮಾಡ್ಬೋದು ತಾನೆ?
ಅವ್ರು ಫಸ್ಟ್ ಎಲೆಕ್ಟ್ರಿಷಿಯನ್ ಕರ್ಸ್ಬಿಟ್ಟು ಫಸ್ಟ್
ಇದೆ, ಓಪನ್ ಇದೆ.
ಓಪನ್ ಇದೆಯಾ? ಹೆಂಗೈತೋ ಗಾಯ್ಸ್, ಸಾಕದಾಗೈತೆ ಗುರು.
ಬಂದೆ ಇಲ್ಲ ನೋಡು ನೀನು.
ಇಲ್ಲ ಗುರು, ಬಂದಿಲ್ಲ.
ನಾನು ಎಷ್ಟು ಸಲ ಬಂದಿದ್ದೀನಿ ಲೆಕ್ಕನೇ ಇಲ್ಲ. ನಮ್ಮ ಮನೆ ದೇವರು.
ಹೌದಾ? ಇನ್ನೇ ನಿಮ್ಮ ಮಂದಿಯವ್ರಲ್ವಾ, ಬಸ್ತಿ ಬರ್ತಿರ್ತೀಯ. ಗೈಸ್, ದೇವಸ್ಥಾನ ಓಪನ್ ಇದೆಯಂತೆ. ಇಲ್ಲ, ಮೋಸ್ಟ್ಲಿ ಒಳಗಡೆ ವಿಡಿಯೋ ಇಲ್ಲ ಅನ್ಸುತ್ತಲ್ಲ, ಇದೆಯಾ?
ಇದೆ ಇದೆ, don't.
ಗೈಸ್, ಈಗ ದೇವಸ್ಥಾನ ಒಳಗಡೆ ಈಗ ಈಗ ಪ್ರೆಸೆಂಟ್ ಈಗ ನೀವು ಈಗ ವಿಡಿಯೋ ನೋಡಿದ್ರಲ್ಲ, ಆ್ಯಕ್ಚುಲಿ ಅದು ದೇವಸ್ಥಾನ ಒಳಗಡೆದು. ಅಲ್ಲಿ ಅದು ಬೇರೆ ಬೋರ್ಡ್ ಬೇರೆ ಹಾಕಿದ್ರು, ವಿಡಿಯೋ ಎಲ್ಲ ಮಾಡಂಗಿಲ್ಲ ಅಂತ. ಸೊ ಅದಕ್ಕೆ ಸುಮ್ಮನಾದೆ. ಗೈಸ್, ಇಲ್ಲಿ ಒಂದೊಂದು ಕಲ್ಲಿಂದು ಡೀಟೇಲಿಂಗ್ ನೋಡಿ ಇಲ್ಲಿ. ಗೈಸ್, ಇಲ್ಲೆಲ್ಲ ಏನು ಗೊತ್ತಾ, ಒಬ್ರು ಗೈಡ್ಗಳನ್ನ ಕರ್ಕೊಬಿಟ್ಟು ಬರಬೇಕು. ನಾನು ಒಂದು ಗೈಡನ್ನ ಕರ್ಕೊಂಡು ಬಂದಿದ್ದೀನಿ, ಆದರೆ ಈ ಗೈಡಿಗೆ ಜಾಸ್ತಿ ಗೊತ್ತೇ ಇಲ್ಲ. ಸೊ ಏನಿದು,
ಏನೋ ಇದೆ ಕಣ.
ಏನೇನೋ ಐತಲ್ಲೋ, ತಿಳ್ಕೊಬೇಕಣ್ಲ. ಒಂದಿನ ಬಂದ್ಬಿಟ್ಟು ಇನ್ನೊಂದು ದಿನ ಗೈಡ್ ಗೈಡನ್ ಕರ್ಕೊಬಿಟ್ಟು ಬರಬೇಕು.
ಗೈಡ್
ತಿಳ್ಕೊಳಕ್ ಸುಮಾರು ಐತ್ ಮಾತ್ರ ಇಲ್ಲಿ.
ಒಳಗಡೆನೆ ಒಂದು ಟೂ ಅವರ್ಸ್ ಆಗುತ್ತೆ ಎಕ್ಸ್ಪ್ಲೇನ್ ಮಾಡೋದು.
ಓಹೋ,
ಔಟ್ಸೈಡ್ ಪೂರ್ತಿ ಎಕ್ಸ್ಪ್ಲೇನ್ ಮಾಡೋಕೆ minimum six to eight hours ಬೇಕಂತ.
ಫುಲ್ ಕಂಪ್ಲೀಟಾಗಿ
ಫುಲ್ ಕಂಪ್ಲೀಟಾಗಿ.
ಪ್ರಸಾದ
ಪ್ರಸಾದ ದುಡ್ಡು ಕೊಟ್ಟು ತಗೊಳ್ಳೋದಲ್ಲ, ಮತ್ತೆ ಇದ್ದೆಲ್ಲಿ ಪ್ರಸಾದ ಆಯ್ತು.
ಚೆನ್ನಾಗಿ ಕೇಳಿದೆ ಕಣ ಈಗ.
ಏಯ್ ಹೂ ಕಣ್ಲ, ಮತ್ ಪ್ರಸಾದ ಬಂದ್ ಸ್ವಾಮಿ ಪ್ರಸಾದ ಬಂದ್ ತಗೊಳ್ಳಿ ಅಂದ್ರೆ
ಹ್ಞೂ, ಅಲ್ಲಿ ಅಲ್ಲ, ಎಲ್ಲದ್ರಲ್ಲೂ ದುಡ್ಡು ಕೊಟ್ಟೆ ಪ್ರಸಾದ ಆಗ್ಬೇಕು ಅಂದ್ರೆ ಅದು ದಾಸೋಹ ಬೇರೆ, ಪ್ರಸಾದ ಬೇರೆ.
ಅಲ್ಲ ಒಟ್ನಲ್ಲಿ ನಾನು ಹೇಳಿದ್ ತಪ್ಪಾಯ್ತು ಏನಾದ್ರು?
ಏನಿಲ್ಲ.
ಕರೆಕ್ಟ್ ತಾನೆ ಅಣ್ಣ? ಇದು ಏನಣ್ಣ ಇದು?
ವಾಟರ್ ಆಗ್ಬೋದಣ್ಣ.
ಓ ತಗತ್ಯಾ?
ನನಗೇನ್ ಮಾಡಕ್ಕೆ?
ಲೋ ಬರ್ಬೇಕಿದ್ ಗುರು ಒಳಗಡೆ, ಸೈಕಿತ್ತು. ಈಗ ಇಲ್ಲಿ ಏನೇನ್ ತಗೊಂಡ್ರಿ?
ನಿಪ್ಪಟ್ಟು,
ಬಿಸಿಬೇಳೆಬಾತು, ಚುರ್ಮುರಿ.
ಹಾ, ಬಿಸಿಬೇಳೆ ಬಾತು.
ಬಿಸಿಬೇಳೆ.
ಯಾರು ಇಲ್ಲಿ ಬರ.
ರಾಘುಲ, ನೀನೇ ಡ್ಯಾನ್ಸ್ ಮಾಡ್ಬೇಕಲ್ಲ. ಒಂದ್ ನಾಲ್ಕು ಗ್ಲಾಸ್ ಕಾಫಿ ಮಾಡ್ತೀಯಾ? ಗೈಸ್, ಮನೆಗೆ ಬಂದೆ, ಇಲ್ಲೇ ಮೇಲ್ಗಡೆ ಮನೇಲಿ ಇರ್ತೀವಿ. ಬರ್ರ, ಹಂಗೆ ಗೇಟ್ ಹಾಕ್. ಅದೇ ಲೇಟಾಗಿ ಕರ್ದಂಗೆ ಆಯ್ತು. ಆಮೇಲೆ ಫೋನ್ ಮಾಡೋಣ ಅನ್ಕೊಂಡೆ, ಅಷ್ಟೊತ್ತಿಗೆ ಪಪ್ಪನೇ ಫೋನ್ ಮಾಡ್ತಲ್ಲ. ಕಾಫಿ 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 ತಲೆ ನೋತೈತೆ ನಿಂಗುವೆ?
ಹ್ಞೂ ಕಣ್ಲಾ.
ಹಾ, ನಂಗೂ ಯಾಕಣ್ಲ?
Thank you.
ತಗ.
ಇಲ್ಲ, ನಿಂಗೂ ತಲೆನೋವೆಲ್ಲ? ಸರಿ ಮತ್ತೆ ಬಾಯ್ ಗೈಸ್. ಇದು ಏನೋ ಫ್ರೆಂಡ್ಸು ಅಲ್ಲೇ ಎಲ್ಲರೂ ಕಾಫಿ ಕುಡಿಯೋಣ ಅಂತ ಹೇಳಿದ್ರ, ಬಟ್ ನಾನೇ ಸುಮ್ಮನೆ ಅದೇ ಬೇಡ ಬಿಟ್ರತ್ಲಾಗಿ ನಮ್ಮನೆಗೆ ಹೋಗಿ ಕಾಫಿ ಕುಡಿಯೋಣ ಅಂತ ಹೇಳಿ ಕರ್ಕೊಬಿಟ್ಟು ಬಂದೆ. ಒಂದೊಂದು ಲೋಟ ನಮ್ಮ ಅಮ್ಮ ಬಿಸಿ ಬಿಸಿ ಕಾಫಿ ಮಾಡಿಕೊಟ್ರು. ಅಮ್ಮ ಎಲ್ಲಿ ನಂಗೆ ರಾಘುಗೆ ಅವ್ನ ಚಿರಂಜೀವಿ ಮೂರು ಜನಕ್ಕೂ ತಲೆನೋವು.
ಹೌದಾ?
ಅವರು ಟೈಮ್ ಟೈಮಿಗೆ ಊಟ ಮಾಡಲ್ಲ, ಎಲ್ಲ ಅವಾಗ ಅವಾಗ ಮಾಡ್ತಾರೆ. ಗೈಸ್ ನಿಜ ಟೈಮ್ ಟೈಮಿಗೆ ಊಟ ಮಾಡ್ಲಿಲ್ಲ ಅಂದ್ರೆ ತಲೆನೋವು ಪಕ್ಕ. ಅದ್ ನಂಗೆ ಎಕ್ಸ್ಪೀರಿಯನ್ಸ್ ಆಯ್ತು ಮಾತ್ರ. ಈಗ ನಮ್ಮಮ್ಮ ಊಟ ಈಗ ಊಟ ಕೊಟ್ಟಾರೆ. ಊಟಕ್ಕೆ ನೋಡಿ ಇಲ್ಲಿ ಚಿತ್ರಾನ್ನ ಚಿತ್ರಾನ್ನ ಕೊಟ್ಟಾರೆ.
ತಂದಿರ ತಿಂಡಿ ಅಂತ ಕೇಳಿದ್ದು, ಬೆಳಿಗ್ಗೆ ತಿಂದಿತ್ತಿಲ್ವಲ್ಲ ಅದಕ್ಕೆ. ನೀನ್ ವೇಸ್ಟ್ ಮಾಡೋಣ, ಊಟಕ್ಕೆ ಹಾಕೊಟ್ಟವ್ರೆ ಅಂತ ಬೊಗಳ್ತೀಯಲ್ಲ.
ಹ್ಮ್ ಗೈಸ್ ಅದ್ಲಾಗಿ ವ್ಲಾಗ್ ಏನ್ ಮಾಡ್ತೀರಿ ಗೈಸ್? ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ guys. Take care, tata, bye bye.